ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಈ ರೀತಿ ಎಪಿಸೋಡನ್ನು ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಪ್ರಕೃತಿಯಲ್ಲೆಲ್ಲ ಸಿಕ್ಕುತ್ತೆ, ಆದರೆ ನಾವು ಅದನ್ನು ಉಪಯೋಗಿಸ್ಕೊತಾ ಇಲ್ಲ ಸ್ನೇಹಿತರೆ. ಕಾರಣ, ನಾವು ಅತಿ ಬುದ್ಧಿವಂತರು. ನಾವೇನು ಮಾಡ್ತಾಯಿದ್ದೀವಿ, ಸಿಂಪಲ್ಲಾಗಿ ಈಸಿಯಾಗಿ ಸಿಕ್ಕುವಂಥ ವಸ್ತುಗಳನ್ನು ನಾವು ತೆಗೆದುಕೊಂಡು ನಮ್ಮ ಆಯಸ್ಸನ್ನ ಕಡಿಮೆ ಮಾಡ್ಕೊತಾ ಇದ್ದೀವಿ. ಪ್ರಕೃತಿ ಏನೇ ಆಗಲಿ ಏನೇ ಕೊಡಲಿ ಒಂದು ಔಷಧಿಯುಕ್ತ ಇರ್ತದೆ ಆ ಒಂದು ಗಿಡ ಮರ ಬಳ್ಳಿ. ಆದರೆ ನಾವೇನು ಮಾಡ್ತಾಯಿದ್ದೀವಿ, ಅದನ್ನು ತ್ಯಜಿಸಿ ನಾವು ಬೇರೆ ನಾವೇ ಒಂದು ಸ್ವಂತ ನಿರ್ಮಾಣ ಮಾಡಿರ್ತಕ್ಕಂತಹ ಔಷಧಿಗಳು ಮತ್ತು ರಾಸಾಯನಿಕ ಔಷಧಿ ಎಲ್ಲ ತೆಗೆಸಿ ಸೇವನೆ ಮಾಡಿ ನಮ್ಮ ದೇಹ ನಾವು ಕೆಡಿಸ್ಕೊತಾ ಇದ್ದೀವಿ. ಸ್ನೇಹಿತರೆ, ಇದನ್ನು ಮಮ್ಮೂಸ ಪಡಿಕ ಅಂತಾರೆ. ಅಂದರೆ tuch me not ಅಥವಾ ಮುಟ್ಟಿದರೆ ಮುನಿ, ನಾಚಿಗೆ ಗಿಡ ಇತ್ಯಾದಿಗಳಲ್ಲಿ ಕರೀತಾರೆ. ಆಯಾ ಪ್ರಾಂತ್ಯಗಳು ಏನು ಕರೀತಾರೆ ಗೊತ್ತಿಲ್ಲ. ಇದನ್ನು ಉದಾಹರಣೆಗೆ ನೋಡಿ, ಸ್ವಲ್ಪ ಟಚ್ ಮಾಡಿದಾಗ ಅದು ಮಡ್ಚ್ಕೊತದೆ. ಹಾಂ, ಮಡ್ಚ್ಕೊಂತು ಈ ಥರ. ಇದು ಅನೇಕ ಅನೇಕ ಕಾಯಿಲೆಗಳಿಗೆ ಔಷಧಿ ಆಗುತ್ತೆ. ಮೊದಲನೇದಾಗಿ ಯಾವುದೋ ಒಂದು ಕೆಲಸ ಮಾಡುವಾಗ ಗಾಯ ಆಯಿತು, ಆ ಗಾಯದಲ್ಲಿ ಈ ಒಂದು ಸೊಪ್ಪನ್ನು ಒಂದಷ್ಟು ಕಿತ್ಕೊಂಡ್ಬಂದು ಚೆನ್ನಾಗಿ ಅರ್ದು ಬಿಟ್ಟು ಕಟ್ಟಿಬಿಟ್ರೆ ಗಾಯ ವಾಸಿ ಆಗುತ್ತೆ. ಹೆಣ್ಮಕ್ಳಿಗೆ ಕೆಂಪು ಬಟ್ಟೆ ಅಂದರೆ ಮಂತ್ಲಿ ಆಗುತ್ತಲ್ಲ ಪೀರಿಯಡಲ್ಲಿ, ಕೆಂಪು ಜಾಸ್ತಿ ಹೋದಾಗ ಈ ಒಂದು ಸೊಪ್ಪನ್ನು, ಸೊಪ್ಪು ಮಾತ್ರ ಶೇಖರಣೆ ಮಾಡಿ, ಒಂದಿಷ್ಟು ಸೊಪ್ಪನ್ನು ಶೇಖರಣೆ ಮಾಡಿ ಅದನ್ನು ಚೆನ್ನಾಗಿ ಅರೆದು ಬಿಟ್ಟು ಆ ರಸವನ್ನು ಹಿಂಡಿಕೊಂಡು ಎರಡೆರಡು ಚಮಚ, ಅಂದರೆ ಮಂತ್ಲಿ ಸ್ಟಾರ್ಟ್ ಆದ್ರಿಂದ 3 ದಿವಸ ಎರಡೆರಡು ಚಮಚ ಸೇವನೆ ಮಾಡ್ತಾ ಬಂದರೆ ಆ ಕೆಂಪು ಬಟ್ಟೆ ಕಡಿಮೆ ಆಗ್ತದೆ. ಒಂದಲ್ಲ ಎರಡಲ್ಲ ಸ್ನೇಹಿತರೆ, ಅನೇಕ ರೀತಿಯ ಈ ಗಿಡದಿಂದ ನಮಗೆ ಉಪಯೋಗಗಳು ಜಾಸ್ತಿ ಇದೆ. ಆದರೆ ನಾವೇನು ಮಾಡ್ತಾಯಿದ್ದೀವಿ, ಇದನ್ನು ಬಿಟ್ಟು ರಾಸಾಯನಿಕ ಮೊರೋಗಿ ರಾಸಾಯನಿಕ ಸೇವನೆ ಮಾಡಿ ನಾವು ಅನೇಕ ರೀತಿಯ ಕಾಯಿಲೆಯನ್ನು ತರಿಸ್ಕೊತಾ ಇದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ಪ್ರಕೃತಿ ನೋಡ್ಬೇಕು ನಾವು. ಪ್ರಕೃತಿಯಿಂದ ನಾವೆಲ್ಲ ಕಾಯಿಲೆಗಳನ್ನು ವಾಸಿ ಮಾಡ್ಕೋಬೋದು. ಇದು ಮುಟ್ಟಿದರೆ ಮುನಿ ನೋಡಿ, ಮುಟ್ಟಿದಾಗ ನೋಡಿ ಮಡ್ಚ್ಕೊತದೆ, ಮಡ್ಚ್ಕೊತದೆ, ಅದಷ್ಟಕ್ಕದೇ ಮಡ್ಚ್ಕೊತದೆ. ಮತ್ತು ಸ್ವಲ್ಪ ಹೊತ್ತು ಹೋದ್ಮೇಲೆ ಈ ಗನ್ನಿಂದ ನೀರು ಬಂದು ಅದು ಮತ್ತೆ ಓಪನ್ ಆಗುತ್ತೆ. ಸ್ನೇಹಿತರೆ, ಮುಂದಿನ ಎಪಿಸೋಡಲ್ಲಿ ಇದರ ಇನ್ನೊಂದು ಬೇರೆ ಬೇರೆ ಕಾಲು ತಿಳಿಸ್ತೇವೆ. ನಮಸ್ಕಾರ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.